A one T V news ವೀಕ್ಷಕರಿಗೆ ಸ್ವಾಗತ. ಹೋಟೆಲ್ಗಳ ಮೇಲೆ ರೈಡ್! ಅಕ್ರಮವಾಗಿ ಬಳಸುತ್ತಿದ್ದ ಹದಿನೇಳು ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ಗಳು ವಶಕ್ಕೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳು ನಗರದ ವಿವಿಧ ಹೋಟೆಲ್ಗಳ ಮೇಲೆ ದಾಳಿ ನಡೆಸಿ ವಾಣಿಜ್ಯಕ್ಕಾಗಿ ಬಳಸುತ್ತಿದ್ದ ಹದಿನೇಳು ಗೃಹ ಬಳಕೆಯ ಎಚ್ಪಿ ಮತ್ತು ಭಾರತ್ ಗ್ಯಾಸ್ ಸಿಲಿಂಡರ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ನಗರದ ಹೋಟೆಲ್ಗಳಲ್ಲಿ ಗೃಹ ಬಳಕೆಯ ಸಿಲಿಂಡರ್ಗಳ ಬಳಕೆ ವ್ಯಾಪಕವಾಗಿದೆ ಎಂಬ ದೂರುಗಳ ಹಿನ್ನೆಲೆಯಲ್ಲಿ ಆಹಾರ ಇಲಾಖೆಯ ಇನ್ಸ್ಪೆಕ್ಟರ್ ನಟರಾಜ್ ನೇತೃತ್ವದ ತಂಡವು ತಹಶೀಲ್ದಾರ್ ಅನುಮತಿಯನ್ನ ಪಡೆದು ಅನೇಕ ಹೋಟೆಲ್ಗಳ ಮೇಲೆ ದಾಳಿ ನಡೆಸಿ ಉಪಯೋಗಿಸುತ್ತಿದ್ದ ಗೃಹ ಬಳಕೆಯ ಸಿಲಿಂಡರ್ಗಳನ್ನು ಪತ್ತೆ ಮಾಡಿದ್ದಾರೆ. ನಗರದ ವಿವಿ ಫಾಸ್ಟ್ ಫುಡ್ ಹೋಟೆಲ್ನಲ್ಲಿ ಎರಡು, ವಿ ಆರ್ಯಭವನ್ ಎರಡು, ಮದೀನಾ ಹೋಟೆಲ್ ಎರಡು, ರಾಮಚಂದ್ರ ಟೀ ಸ್ಟಾಲ್ ಒಂದು, ಬಾಲಾಜಿ ಟಿಫನ್ ಸೆಂಟರ್ ಒಂದು, ರೆಡ್ಡಿ ಮಿಲಿಟರಿ ಹೋಟೆಲ್ ಒಂದು, ರಂಗನಾಥ ಎಗ್ ಅಂಡ್ ರೈಸ್ ಹೋಟೆಲ್ ಒಂದು, ಕೇಕ್ ನೆಕ್ಸ್ಟ್ ಬೇಕರಿ ಒಂದು, ಲಕ್ಷ್ಮೀ ವೆಂಕಟೇಶ್ವರ ಟೀ ಸ್ಟಾಲ್ ಒಂದು, ತಳ್ಳುವ ಗಾಡಿ ಆಜಾದ್ ಚೌಕ್ ಒಂದು, ದುರ್ಗಾ ಟಿಫನ್ ಸೆಂಟರ್ ಒಂದು, ಬಸವೇಶ್ವರ ಕಾಂಡಿಮೆಂಟ್ಸ್ ಒಂದು, ಶ್ರಾವಣಿ ಫುಡ್ಸ್ ಅಂಡ್ ಚಾಟ್ಸ್ ಒಂದು, ಬಂಗಾರಪೇಟೆ ಪಾನಿಪುರಿ ಅಂಗಡಿಯಲ್ಲಿ ಒಂದು ಸಿಲಿಂಡರ್ ಅನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಎಲ್ಲ ಹೋಟೆಲ್ಗಳ ವಿರುದ್ಧ ಮೊಕದ್ದಮೆಯನ್ನ ದಾಖಲಿಸಲು ಜಂಟಿ ನಿರ್ದೇಶಕರಿಗೆ ಮನವಿಯನ್ನ ಸಲ್ಲಿಸಲಾಗುವುದು ಎಂದು ನಟರಾಜು ತಿಳಿಸಿದರು.
ಈ ದಿನ ಮಾನ್ಯ ತಹಸೀಲ್ದಾರ್ ಚಿಂತಾಮಣಿರವರ ಆದೇಶದ ಮೇರೆಗೆ ಚಿಂತಾಮಣಿ ಟೌನಿನ ಹದಿನಾಲ್ಕು ಅಂಗಡಿಗಳ ಮೇಲೆ ದಾಳಿ ಮಾಡಿ ಆ ಅಂಗಡಿಯವರು ಡೊಮೆಸ್ಟಿಕ್ ಸಿಲಿಂಡರ್ಗಳನ್ನು ಬಳಸುತ್ತಿ ಬಳಸುತ್ತಿದ್ದನ್ನ ಪತ್ತೆ ಹಚ್ಚಿ ಆ ಸಿಲಿಂಡರ್ಗಳನ್ನ ವಶಕ್ಕೆ ಪಡೆದು ಇವತ್ತು ನಾವು ಕೇಸನ್ನು ಜಾಯಿಂಟ್ ಡೈರೆಕ್ಟರ್ಗೆ ಕೇಸು ದಾಖಲೆ ಮಾಡೋದಕ್ಕೆ ಕ್ರಮ ತಗೊತಾ ಇದ್ದೀವಿ. ಆ ಪಟ್ಟಿಯನ್ನು ನಿಮ್ಗೆ ಕೊಡ್ತಾ ಇದ್ದೀವಿ.